ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಾದ ಪಿಎಂ ಕಿಸಾನ್ ಸಮ್ಮಾನ್ ನಿಧಿಯ ಹತ್ತೊಂಬತ್ತನೇ ಕಂತಿನ ಹಣ ಇಂದು ಬಿಡುಗಡೆಯಾಗಿದೆ. ವಾರ್ಷಿಕ ಮೂರು ಬಾರಿ ತಲಾ ಎರಡು ಸಾವಿರ ರೂಪಾಯಿ ನೆರವು ನೀಡುವ ಕೇಂದ್ರ ಸರ್ಕಾರದ ಯೋಜನೆ ಇದಾಗಿದೆ. ಬಳ್ಳಾರಿ ಜಿಲ್ಲೆಯ ರೈತರ ಬ್ಯಾಂಕ್ ಖಾತೆಗೆ ಕಿಸಾನ್ ಸಮ್ಮಾನ್ ಹಣ ಜಮೆಯಾಗಿದ್ದು, ಕೃಷಿ ಕೆಲಸಗಳಿಗೆ ಬಳಸಿಕೊಳ್ಳಲು ನೆರವಾಗಿದೆ ಎಂದು ರೈತರು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ.
ನಮ್ಮ ಆಗಿದೆ.
ದೂರದರ್ಶನದೊಂದಿಗೆ ರೈತ ವೀರೇಶ್, ಕೇಂದ್ರದಿಂದ ವಾರ್ಷಿಕ ಮೂರು ಬಾರಿ ತಲಾ ಎರಡು ಸಾವಿರ ರೂಪಾಯಿ ನೆರವು ನೀಡುತ್ತಿರುವುದು ರಸಗೊಬ್ಬರ, ಬಿತ್ತನೆ ಬೀಜ ಸೇರಿದಂತೆ ಕೃಷಿ ಚಟುವಟಿಕೆಯ ಖರ್ಚು ವೆಚ್ಚಗಳನ್ನು ನಿಭಾಯಿಸಲು ಸಹಕಾರಿಯಾಗಲಿದೆ ಎಂದರು.
ಹಂಗಾಗಿನೇ ಇವತ್ತು ಸಣ್ಣ ಪುಟ್ಟ ನಮಗೆ ಗೊಬ್ಬರ ಮತ್ತು ಎಣ್ಣೆ ತಗೊಳ್ಳೋಕೆ ಕೂಡ ಇವತ್ತು ಇವತ್ತು ಇವತ್ತಿನ ಹತ್ತೊಂಬತ್ತನೇ ಕಂತಿನ ಹಣ ನಮಗೆ ಬಂದಿರೋದ್ರಿಂದ ತುಂಬಾ ಅನುಕೂಲ ಆಗ್ತಾ ಇದೆ.
ಮತ್ತೋರ್ವ ರೈತ ಶ್ರೀಧರ್, ಯೋಜನೆ ಹಣ ಕಡಿಮೆಯಾದರೂ ಕೇಂದ್ರ ಸರ್ಕಾರ ರೈತರನ್ನು ಗುರುತಿಸಿ ನೆರವಿಗೆ ಬಂದಿರುವುದು ಸ್ವಾಗತಾರ್ಹ ಎಂದು ಸಂತಸ ವ್ಯಕ್ತಪಡಿಸಿದರು.
ರೂಪಾಯಿದಿಂದ ಏನು ನಮ್ಗೆ ಒಂದು ಅಲ್ಪ ಸ್ವಲ್ಪ ಒಳ್ಳೇದು ಆಗ್ತಾ ಆಗ್ಬೋದು, ಆದ್ರೆ ನಮ್ ಸಹಾಯ ಆಗ್ಬೋದು. ಆದ್ರೆ ನಮ್ಮ ಕಷ್ಟಗಳು ಬೇರೆ ಬೇರೆ ಇದಾವೆ. ಈ ಇವತ್ತಿನ ದಿವಸ ಇಷ್ಟನ್ನಾದ್ರೂ ರೈತರನ್ನ ಗುರ್ತು ಗುರುತಿಸ್ತಾ ಇರ್ಲಿಲ್ಲ. ಇವತ್ತು ನಮ್ಮ narendra modi ಬಂದ್ಮೇಲೆ ಗುರುತಿಸ್ತಾ ಇದ್ದಾರೆ.
ಇನ್ನೋರ್ವ ರೈತ ಪಂಪಾಪತಿ, ಕೇಂದ್ರ ಸರ್ಕಾರ ಪ್ರತಿ ನಾಲ್ಕು ತಿಂಗಳಿಗೆ ಆರ್ಥಿಕ ನೆರವು ನೀಡುತ್ತಿದೆ, ಇದು ರೈತರು ಕೃಷಿಯಲ್ಲಿ ತೊಡಗಿಸಿಕೊಳ್ಳಲು ಭರವಸೆ ನೀಡಿದೆ ಎಂದರು.
ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದಿಂದ ನಮಗೆ ಎರಡು ಕಂತು ಬರಬೇಕಾಗಿತ್ತು. ಆದರೆ ಇವಾಗ ಮೋದಿದಂದೇ ಕೇಂದ್ರ ಕೇಂದ್ರ ಸರ್ಕಾರದಿಂದ ನಮಗೆ ಬಂದಿರೋದಕ್ಕೆ ಜಮಾ ಆಗಿದೆ. ಆದರೆ ಇನ್ನೂ ನಮಗೆ ಮೋದಿ ರೈತರಿಗೆ ಭಾಳ ಹೆಲ್ಪ್ ಮಾಡುವ ಇನ್ನೂ ಒಂದು ಅವಕಾಶಗಳು ಬರಬೇಕಾಗಿದೆ ನಮಗೆ. ಇದು ಕಿಸಾನ್ ಸನ್ಮಾನ್ ನಮಗೆ ಉಪಯೋಗ ಆಗಿದೆ.
ರೈತ ಡಿ ಪ್ರಕಾಶ್, ಕಳೆದ ಆರೇಳು ವರ್ಷದಿಂದ ಸರ್ಕಾರ ಕಿಸಾನ್ ಸಮ್ಮಾನ್ ಯೋಜನೆಯಡಿ ಆರ್ಥಿಕ ನೆರವು ನೀಡುತ್ತಿದೆ.
ಬೀಜ ತರಲಿಕ್ಕೆ
ಇದು ರೈತರು ಸಾಲಗಾರರಾಗದೆ ಸ್ವಾಭಿಮಾನದಿಂದ ಕೃಷಿ ಕಾರ್ಯ ನಡೆಸಲು ಸಹಕಾರಿಯಾಗಲಿದೆ ಎಂದು ತಿಳಿಸಿದರು.
ಪ್ರಪ್ರಥಮವಾಗಿ ರೈತರ ಬಗ್ಗೆ ಕಾಳಜಿ ಇರುವಂಥ ಪ್ರಧಾನ ನಮ್ಮ ದೇಶದ ಪ್ರಧಾನಮಂತ್ರಿ ಅದು ಯಾರಾದರೂ ಇದ್ದರೆ ನಮ್ಮ narendra modiಜಿಯವರಂತ ಹೇಳಲಿಕ್ಕೆ ನಾನು ಬಯಸ್ತೇನೆ.
ರೈತ ಕುಮಾರಸ್ವಾಮಿ, ಹತ್ತೊಂಬತ್ತನೇ ಕಂತಿನ ಹಣ ಬ್ಯಾಂಕ್ ಖಾತೆಗೆ ಜಮೆಯಾಗಿದ್ದು, ಕೃಷಿ ಚಟುವಟಿಕೆಗಳನ್ನು ಕೈಗೊಳ್ಳಲು ಸಕಾಲದಲ್ಲಿ ನೆರವು ದೊರೆತಿದೆ ಎಂದರು.
ಬೆನ್ನೆಲುಬು ಅಂತಾರೆ. ಕಿಸಾನ್ ಯೋಜನೆಯಡಿ ಹತ್ತೊಂಬತ್ತನೇ ಕಂತು ಬಿಡುಗಡೆ ಮಾಡಿದ್ದಾರೆ, ಜಮಾ ಆಗಿದೆ ನಮ್ಮ ಖಾತೆಗೆ.
ಇನ್ನೋರ್ವ ರೈತ ಸದಾಶಿವರೆಡ್ಡಿ, ಕೇಂದ್ರದ ಆರ್ಥಿಕ ನೆರವು ಸಣ್ಣ ಪ್ರಮಾಣದ್ದಾದರೂ ಸರ್ಕಾರ ರೈತರನ್ನು ಗುರುತಿಸಿರುವುದು ಸಂತಸ ತಂದಿದೆ ಎಂದು ಹೇಳಿದರು.
ಆದ್ರೂ ಕಮ್ಮಿ ಅದು. ನಮಗೇನು ಅನಿಸ್ತದಪ್ಪ ಅಂದ್ರೆ ಭಾಳ ಜನಕ್ಕೆ ಬೇಕಲ್ಲ, ಎಷ್ಟು ಬೇಕಾದ ಎಷ್ಟು ಕೊಟ್ರು ನಮಗೆ ಕಮ್ಮಿ ಅನಿಸ್ತತೆ. ಆದ್ರೂ ಎರಡು ಸಾವಿರ ರೂಪಾಯಿ ಅನ್ಬೋದು ಕಮ್ಮಿ. ಆದ್ರೂ ಅದು ಏನಾಗುತ್ತಪ್ಪ ಅಂದ್ರೆ ನಮಗೆ ಅನುಕೂಲ ಆಗುತ್ತೆ ರೈತರಿಗೆ. ಎಷ್ಟೋ ಅಷ್ಟು ಇಷ್ಟು ಬಂದ್ರೂ ಅನುಕೂಲ ಆಗುತ್ತೆ.